ಆತ್ಮೀಯ ವೀಕ್ಷಕರೇ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿದಿರುವಂತಹ ನೌಕರರ ಸಂಘದ ಪರವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ರಾಮು ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತ ಕೋರ್ತೇನೆ. ನಮಸ್ಕಾರ ರಾಮು ಸರ್.
ನಮಸ್ತೆ ಮೇಡಮ್.
ಹಾಗೆ ಈಗ ನಿಮ್ಮ ಅಧ್ಯಕ್ಷರು ಜಗದೀಶ್ ಅವರು ಒಂದು ಪ್ರಣಾಳಿಕೆ 5 ಗ್ಯಾರಂಟಿಗಳ ಬಗ್ಗೆ ಹೇಳಿದ್ರು, ಸಂಭಾವ್ಯ ಅಭ್ಯರ್ಥಿಗಳ ಮಾಹಿತಿ ಕೊಟ್ಟರು. ಆಮೇಲೆ ಈಗ ನಿಮ್ಮನ್ನು ನಾನು ಕೇಳೋದಾದರೆ, ಈ ವೋಟರ್ಸ್, ಮತದಾನದ ಹಕ್ಕು ಪಡೆದಿರುವಂಥ ಸದಸ್ಯರು ಎಷ್ಟು ಜನ ಇದ್ದಾರೆ ಸರ್ ವೋಟರ್ಸ್?
ಒಟ್ಟಾರೆ ಈ ಒಂದು ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ನೀಡಿರ್ತಕ್ಕಂಥ ವೇತನ ಮತದಾರರ ಪಟ್ಟಿಯಲ್ಲಿ ಒಟ್ಟು 7200 ಜನಕ್ಕೆ ಮತದಾನ ಹಕ್ಕನ್ನು ನೀಡಿದ್ದಾರೆ ಚುನಾವಣಾಧಿಕಾರಿಗಳು.
ಓಕೆ, ಹಾಗಿದ್ರೆ ಆ 7200 ಜನ ಮತದಾನದ ಹಕ್ಕಿರುವಂಥ ಸದಸ್ಯರು ನಿಮ್ಮ ಒಂದು ನೌಕರರ ಸಂಘಕ್ಕೆ ಯಾಕೆ ವೋಟ್ ಮಾಡಬೇಕು?
ನಮ್ಮ ನೌಕರರ ಸಂಘ ಇವತ್ತಿನವರೆಗೂ ಸಹ ಕಾರ್ಮಿಕರ ಧ್ವನಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ನೌಕರರ ಸಂಘ ಇವತ್ತು ತುಂಬ ನೌಕರರ ಹಿತವನ್ನು ಕಾಪಾಡೋದ್ರಲ್ಲಿ ನಮ್ಮ ಕಾರ್ಮಿಕರು ಸಹ ಅರಿವಿದೆ. ಮೊದಲನೇದಾಗಿ ಹೇಳಬೇಕು ಅಂದರೆ ನಮ್ಮ ನೌಕರರ ಸಂಘ ಬೆಂಗಳೂರು BMTC ಒಳಗಡೆ ಘಟಕ 21ರಲ್ಲಿ ಹೊಳೆ ಬಸಪ್ಪ ಅಂತಕ್ಕಂಥವ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಅವರ ಒಂದು ಬಾಡಿಯನ್ನು ತಗೊಂಡೋಗಿ ಡಿಪೋ ಮುಂದೆ ನಾವು ಇಟ್ಟು ಪ್ರೊಟೆಸ್ಟ್ ಮಾಡಿ ಆ ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಘಟಕ 50ರಲ್ಲೂ ಸಹ ಒಬ್ಬ ನೌಕರರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅಲ್ಲಿಗೂ ಸಹ ನಮ್ಮ ತಂಡ, ನಮ್ಮ ನೌಕರರ ಸಂಘದ ಪದಾಧಿಕಾರಿಗಳು ಭೇಟಿ ನೀಡಿ ಆ ಒಂದು ಕುಟುಂಬಕ್ಕೂ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದೊಂದೇ ಅಲ್ಲ, ನಮ್ಮ ನೌಕರರು ನಮ್ಮ ಸಂಘದ ಪದಾಧಿಕಾರಿಗಳ ಗಮನಕ್ಕೆ ಯಾವುದೇ ವಿಚಾರ ತಗೊಬಂದರೂ ಸಹ ಇಮಿಡಿಯೇಟ್ ನಾವು ಅವ್ರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಸ್ಪನ್ಸು.
ಮತ್ತು ನಮ್ಮ ನೌಕರರು ಇವತ್ತು ಏನೇ ಸೆಂಟ್ರಲ್ ಆಫೀಸ್ ಅಥವಾ ಸಣ್ಣ ಪುಟ್ಟ ಯಾವುದೇ ಒಂದು ಕೆಲಸ ಕಾರ್ಯಗಳು ಬಂದರೂ ಸಹ ನಮ್ಮನ್ನು ಅವರು ಭೇಟಿಯಾದ ತಕ್ಷಣ ನಾವು ಅವರ ಒಂದು ಸಮಸ್ಯೆಗಳನ್ನು ಆಲಿಸಿ ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅಂತ ತಿಳ್ಕೊಂಡು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ದಿನನಿತ್ಯ ಪ್ರತಿದಿನ ನಾವು ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಇವತ್ತು ಸಮಸ್ತ ಸಾರಿಗೆ ನೌಕರರ ಪರವಾಗಿ, ಸಮಸ್ತ 4 ನಿಗಮದ ಸಾರಿಗೆ ನೌಕರರ ಪರವಾಗಿ ಈ ವೇತನ ಹೆಚ್ಚಳ ವಿಚಾರ ಆಗಿರ್ಬೋದು, ಮತ್ತು ಇವಾಗ ಏನು ನಮ್ಮ ಸಾರಿಗೆ ನೌಕರರಿಗೆ 38 ತಿಂಗಳು ಹರಿಯರ್ಸ್ ಬರಬೇಕಾಗಿದೆ ಆ ವಿಚಾರ ಆಗಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ನಮ್ಮ ನೌಕರರಿಗೆ ಆರೋಗ್ಯ ವಿಮೆ ಯೋಜನೆ ಜಾರಿ ತರ್ತಕ್ಕಂಥ ವಿಚಾರ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳ ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ನಾವು ಇವತ್ತು ಪ್ರತಿನಿತ್ಯ ಪ್ರತಿದಿನ ಆಡಳಿತ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ಇದಕ್ಕಿಂತ ಭಾಳ ಪ್ರಮುಖವಾಗಿ ನಾವು ಇದೇ ತಿಂಗಳು 22ನೇ ತಾರೀಕಿಂದ ನಾವು ಅಲ್ಲೇ ಇದಕ್ಕಿಂತ ಮುಂಚೆ ಚುನಾವಣೆಗಿಂತ ಮುಂಚಿತವಾಗಿಯೇ ನಾವು ಈ ಒಂದು ಎಲ್ಲ ಸರ್ಕಾರಕ್ಕೆ ನಾವು 2024ರ ವೇತನ ಹೆಚ್ಚಳ ಸಂಬಂಧಪಟ್ಟಂಗೆ ಏನು 15 ಡಿಮ್ಯಾಂಡ್ಸನ್ನು ನಾವು ಸಲ್ಲಿಕೆ ಮಾಡಿದ್ದೀವಿ, ಅದನ್ನು ಸಹ ನಾವು ನೌಕರರ ಗಮನ ತರುವಂಥ ಕೆಲಸವನ್ನು ಅಭಿಯಾನವನ್ನು ಶುರು ಮಾಡಿದ್ದೀವಿ.
ಓಕೆ,
ಹಾಗಾಗಿ ಪ್ರತಿನಿತ್ಯ ನಾವು ನಮ್ಮ ಕಾರ್ಮಿಕರ ಒಂದು ಉಳಿವಿಗಾಗಿ ಅಳಿವಿಗಾಗಿ ಕಾರ್ಮಿಕರ ಒಂದು ಅವ್ರನ್ನ ಆರ್ಥಿಕವಾಗಿ ಸದೃಢ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ನೌಕರರ ಸಂಘ ಇವತ್ತು ಸದಾ ಅವ್ರ ಜೊತೆ ನಿಂತಿದೆ. ಅದಕ್ಕೋಸ್ಕರ ನಮ್ಮ ಸಾರಿಗೆ ನೌಕರರ ಮತದಾರ ಬಂಧುಗಳು ನಮ್ಮ ಸಂಘವನ್ನು ಬೆಂಬಲಿಸಬೇಕು, ನಮ್ಮ 17ಕ್ಕೆ 17 ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಮೇಡಮ್.
ಸರಿ ಸರ್, ಆಯಿತು. ನೀವು ಹೇಳಿದ್ರಿ ಈಗ ನೌಕರರ ಸಂಘ ಎಲ್ಲ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರಿ. ಮಾಡೋದಕ್ಕೆ ಅಂತ ಒಂದು ವೇದಿಕೆ ಇದೆ ನಿಮಗೆ, ನೌಕರರ ಸಂಘ ಅನ್ನೋದೇ ಒಂದು ಇದೆ. ಇನ್ಯಾಕೆ ಬೇಕು ಎಲೆಕ್ಷನ್ನು? ನಿಮ್ಮ ಕೆಲಸಗಳು ಅಲ್ಲೇ ನಡೀತಾ ಇದೆಯಲ್ಲ, ಮತ್ತೆ ಇಲ್ಲಿ ಸ್ಪರ್ಧಿಸಿ ಇನ್ನೇನು ವಿಶೇಷವಾಗಿ ಮಾಡಬೇಕು?
ಇನ್ನೂ ಒಂದು ತುಂಬ ಒಳ್ಳೆಯ ವಿಚಾರವನ್ನು ಪ್ರಶ್ನೆಯನ್ನು ಕೇಳಿದ್ರಿ ನೀವು.
ನಾವು ಈ ಸೊಸೈಟಿ ವಿಚಾರವಾಗಿ ನಮ್ಮ ನೌಕರರ ಸಂಘ ಏನಕ್ಕೆ ಕಾಲಿಟ್ಟಿದೆ ಅಂತಂದರೆ, ಇವತ್ತು BMTC ಒಳಗಡೆ ತುಂಬ ಭ್ರಷ್ಟಾಚಾರ ನಡೀತಾ ಇತ್ತು. BMTC ಸಂಸ್ಥೆ ಒಳಗಡೆ ತುಂಬ ಭ್ರಷ್ಟಾಚಾರ ನಡೀತಾ ಇತ್ತು. ಅಧಿಕಾರಿಗಳು ಆಗಿರ್ಬೋದು, ಡ್ರೈವರ್, ಕಂಡಕ್ಟರ್, ತಾಂತ್ರಿಕ ಸಿಬ್ಬಂದಿ, ಚಾಲನಾ ಸಿಬ್ಬಂದಿಗಳ ಮೇಲಿರ್ತಕ್ಕಂಥ ಅಧಿಕಾರಿಗಳು ಕೆಲವರು, ಎಲ್ಲರನ್ನು ನಾವು ಇಲ್ಲಿ ಇದು ಮಾಡೋಕೆ ಹೋಗ್ಬಾರ್ದು, ಕೆಲವು ಅಧಿಕಾರಿಗಳು ತುಂಬ ಭ್ರಷ್ಟಾಚಾರ ಮುಳುಗಿದ್ರು. ಆ ಒಂದು ವಿಚಾರದಲ್ಲಿ ನಾವು ಅವೆಲ್ಲ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಭ್ರಷ್ಟಾಚಾರದ ವಿಚಾರವಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ಭ್ರಷ್ಟಾಚಾರವನ್ನು ಮಟ್ಟ ಹಾಕಲಿಕ್ಕೆ ಇವತ್ತು BMTCಯಲ್ಲಿ 70% ಭ್ರಷ್ಟಾಚಾರ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ನಮ್ಮ ಸಂಘದ ಒಂದು ಕೊಡುಗೆನೂ ಸಹ ಇದೆ. ಯಾಕೆಂದರೆ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನು ಅವರ ಒಂದು ಏನೇನು ಮಾಡ್ತಾಯಿದ್ದಾರೆ ಅನ್ನೋ ಮಾಹಿತಿಯನ್ನು ಸಂಗ್ರಹಿಸಿ ನಾವು ಅಧಿಕಾರಿಗಳ ಗಮನಕ್ಕೆ ತಂದು ಭ್ರಷ್ಟಾಚಾರವನ್ನು ತಡೀಲಿಕ್ಕೆ ನಾವು ಕಾರಣಭೂತರಾಗಿದ್ದೀವಿ. ಅದರ ಜೊತೆಗೆ ಇವತ್ತು ಸೊಸೈಟಿ ಇವತ್ತು ಏನಾಗಿದೆ, ಈ ಸೊಸೈಟಿ ಇವತ್ತು ವಾರ್ಷಿಕವಾಗಿ 40ರಿಂದ 45 ಕೋಟಿಗೂ ಅಧಿಕವಾಗಿ ವಹಿವಾಟನ್ನು ನಡೆಸ್ತಾ ಇದೆ ಈ ಸೊಸೈಟಿ. ಇದು ತುಂಬ ಆರ್ಥಿಕವಾಗಿ ಚೆನ್ನಾಗಿದೆ. ನಮ್ಮ ಹಿರಿಯರು ತುಂಬ ಸೊಸೈಟಿನ ಕಟ್ಟಿ ಬೆಳೆಸಿ ಇವತ್ತು ಈ ಒಂದು ಸ್ಥಾನಕ್ಕೆ ತಂದು ಇಟ್ಟು ಹೋಗಿದ್ದಾರೆ. ಈ ಸೊಸೈಟಿಗಳು ದಿವಾಳಿ ಆಗಬಾರ್ದು. ಈ ಸೊಸೈಟಿ ಒಳಗಡೆ ಕಳ್ಳರು, ಕಾಕರು, ಸುಳ್ಳು ಹೇಳ್ತಕ್ಕಂಥವ್ರು, ಮೋಸಗಾರರು ಯಾರು ಬಂದು ಕೂರಬಾರ್ದು. ಇಲ್ಲಿ ಪ್ರಾಮಾಣಿಕವಾಗಿ ನಡಿಬೇಕು. ಯಾಕಂದರೆ ಈ ಸೊಸೈಟಿಯಿಂದ ಇವತ್ತು ಸಂಘದ ಸದಸ್ಯರುಗಳೇನಿದ್ದಾರೆ ಅವ್ರು ಇವತ್ತು 4ರಿಂದ 3 ಲಕ್ಷ 4 ಲಕ್ಷದವರೆಗೂ ಸಾಲವನ್ನು ತಗೊಳ್ತಾ ಇದ್ದಾರೆ. ಆ ಸಾಲದಿಂದ ತನ್ನ ಮಕ್ಕಳುಗಳನ್ನ ಮದುವೆ ಮಾಡ್ಕೊಂಡಿದ್ದಾರೆ, ಮನೆಗಳ ಕಟ್ಕೊಳ್ತಾ ಇದ್ದಾರೆ, ತಂದೆ ತಾಯಿಗೆ ಆರೋಗ್ಯ ಬಗ್ಗೆ ಇದು ಮಾಡ್ತಾ ಎಜುಕೇಷನ್ ಮಾಡ್ತಾ ಇದ್ದಾರೆ.
ಎಜುಕೇಷನ್ಗೆ.
ಇದು ತುಂಬ ಒಂದು ಸಹಕಾರ ವಲಯದಲ್ಲಿ ಈ ಒಂದು ಸೊಸೈಟಿಗಳು ನಮ್ಮ ಸಾರಿಗೆ ನೌಕರ ಮತದಾರರಿಗೆ, ಸಾರಿಗೆ ಸದಸ್ಯರುಗಳಿಗೆ ಒಂದು ವರದಾನ ಆಗಿದೆ. ಇಂಥ ಸೊಸೈಟಿಗಳು ಉಳಿಬೇಕು, ಬೆಳಿಬೇಕು. ಈ ಸೊಸೈಟಿ ಒಳಗಡೆ ಭ್ರಷ್ಟರು ಬರಬಾರ್ದು. ನಮ್ಮ ಹೋರಾಟ ಮೇಡಮ್ ಇಷ್ಟೇ, ಭ್ರಷ್ಟಾಚಾರ ಮುಕ್ತ ಹೋರಾಟ. ಭ್ರಷ್ಟಾಚಾರವನ್ನು ಮುಕ್ತ ಮಾಡ್ಬೇಕು ನಾವು, ಅದೇ ನಮ್ಮ ಹೋರಾಟ.
ಓಹೋ,
ನಮ್ಮ ಕಾರ್ಮಿಕರು ಎಲ್ಲೂ ಸಹ ಶೋಷಣೆ ಒಳಗಾಗಬಾರ್ದು. ಎಲ್ಲರೂ ಎದೆ ಉಬ್ಬಿಸಿ ಧೈರ್ಯದಿಂದ ಅವರು ದುಡಿಯುವಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ಕೊಂಡು ನಾವಿಲ್ಲಿ ಬಂದಿರೋದು ಮೇಡಮ್. ಆ ಸಂಘ ಕಟ್ಟೋದು ಅದೇ ಉದ್ದೇಶದಿಂದ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಎಲ್ಲ ಕಡೆ ಭ್ರಷ್ಟಾಚಾರವನ್ನು ಮಟ್ಟ ಹಾಕಲಿಕ್ಕೆ ನಮ್ಮ ಪದಾಧಿಕಾರಿಗಳು ನಾವು ಕಂಕಣ ಕಟ್ಟಿ ನಿಂತಿದ್ದೀವಿ, ಭ್ರಷ್ಟಾಚಾರವನ್ನು ಮಟ್ಟ ಹಾಕ್ತಾಯಿದ್ದೀವಿ. ಈ ಸೊಸೈಟಿಗಳಿಗೂ ಸಹ ಭ್ರಷ್ಟಾಚಾರ ನಡೀತಾ ಇದೆ. ಈ ಸೊಸೈಟಿಗಳು ಉಳಿಬೇಕು, ಬೆಳಿಬೇಕು, ಇಲ್ಲಿ ಭ್ರಷ್ಟರು ಹೋಗಬಾರ್ದು, ಸುಳ್ಳುಗಾರರು ಹೋಗಬಾರ್ದು, ಮೋಸಗಾರರು ಹೋಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಈ ಸೊಸೈಟಿನ ಅದು ಬಿಟ್ಕೊಡ್ಬಾರ್ದು. ನಾವು ಇವತ್ತು ಕಾರ್ಮಿಕರ ಸೇವೆಯನ್ನು ಮಾಡ್ತಾಯಿದ್ದೀವಿ. ಕಾರ್ಮಿಕರ ಬೆಂಬಲ ನಮಗೆ ತುಂಬ ಕಡೆ ಸಿಗ್ತಾದೆ. ಇವತ್ತು ಎಲ್ಲ ಕಡೆ ಡಿಪೋಗಳನ್ನು ವಿಸಿಟ್ ಮಾಡ್ತಾಯಿದ್ದೀವಿ, ಎಲ್ಲ ಕಡೆ ತುಂಬ ಒಳ್ಳೆ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಾ ಇದೆ.
ಹಾಂ,
ಯಾಕೆ ನಾವು ಸ್ಪರ್ಧೆ ಮಾಡಬಾರ್ದು?
ಓಕೆ.
ಭ್ರಷ್ಟಾಚಾರ ಒಂದು ಮಾತು ಹೇಳ್ತೀನಿ ಮೇಡಮ್ ನಿಮಗೆ, ಭ್ರಷ್ಟಾಚಾರ ಎಲ್ಲಿರುತ್ತೆ ಅಲ್ಲಿ ನೌಕರರ ಸಂಘ ಇರುತ್ತೆ ಮೇಡಮ್.
ಹ್ಞೂ, ಓಕೆ
ಯಾರೇ ಭ್ರಷ್ಟಾಚಾರ ಮಾಡಲಿ, ಯಾವುದೇ ಅಧಿಕಾರಿ ಭ್ರಷ್ಟಾಚಾರ ಮಾಡಿದ್ರೂ ಅವ್ರಿಗೆ ನೌಕರರ ಸಂಘ ಒಂದು ಪಾಠವನ್ನು ಕಲಿಸೋವರೆಗೂ ಸಹ ಬಿಡಲ್ಲ ನಾವು.
ಓಕೆ
ಆ ಒಂದು ದೃಷ್ಟಿಯಿಂದ ನಾವು ಈ ನೌಕರರ ಸಂಘವನ್ನು ಕಟ್ಕೊಂಡಿದ್ದೀವಿ. ಈ ನೌಕರರ ಸಂಘ ನಿರಂತರವಾಗಿ ಈ ರಾಜ್ಯದ ಮೂಲೆ ಮೂಲೆಯಲ್ಲೂ ಸಹ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು.
ಓಕೆ,
BMTC ಒಂದೇ ಅಲ್ಲ, KSRTC ಸಹ ಕೆಲವು ಪ್ರಕರಣಗಳನ್ನು ನೋಡಿರ್ಬೋದು ನೀವು. ನಮ್ಮ ನೌಕರರು ನೋಡಿದರೆ KSRTCಲಿ ಕೆಲವು ಅಧಿಕಾರಿಗಳ ಮೇಲೆ ನಾವು ದೂರನ್ನು ನೀಡಿದ್ದೀವಿ, ಲೋಕಾಯುಕ್ತರು ಕೊಟ್ಟಿದ್ದೀವಿ, ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಹೌದು. ಹ್ಞೂ,
ಅದರಿಂದ ನೌಕರ ಮತದಾರ ಪ್ರಭುಗಳು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಂಘ ಏನು ಕೆಲಸ ಮಾಡಿದೆ, ಏನು ಮಾಡ್ತಾಯಿದ್ದೀವಿ ನಾವು, ಆ ಒಂದು ದೃಷ್ಟಿಯಿಂದ ನೀವು ದಯಮಾಡಿ ಮತದಾನ ಮಾಡಿ ಎಲ್ಲರೂ ಬಂದು ಯಾವುದೇ ಕಾರಣಕ್ಕೂ ಭ್ರಷ್ಟರಿಗೆ, ಕಳ್ಳರಿಗೆ, ಕಾಕರಿಗೆ ಮತದಾನ ನೀಡಬೇಡಿ. ಈ ಸೊಸೈಟಿ ಉಳಿಬೇಕು, ಬೆಳಿಬೇಕು, ಮುಂದಿನ ಪೀಳಿಗೆ ಬಿಟ್ಟು ಹೋಗ್ಬೇಕು ನಾವು.
ಓಕೆ, ಆತ್ಮೀಯ ಕಾರ್ಮಿಕ ನೌಕರರ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದು ನೋಡಿ, ನಮ್ಮ ರಾಮು ಅವ್ರು ಹೇಳಿದ್ರು ನೌಕರರ ಸಂಘ ಒಂದು ಕಡೆ ಅವ್ರ ಸೇಫ್ಟಿಗೆ ಇದ್ದೀವಿ, ಇನ್ನೊಂದು ಕಡೆ ಸೊಸೈಟಿಲೂ ಅನ್ಯಾಯ ಆಗಬಾರ್ದು ಅಂತ. ಸೊ ಎಲ್ಲ ಕಡೆಯಲ್ಲೂ ನಿಮ್ಮ ಪರವಾಗಿ ನಾವು ಇರ್ತೀವಿ ಅನ್ನುವಂಥ ಒಂದು ಧೈರ್ಯದ ಮಾತುಗಳನ್ನು ಹೇಳಿದ್ದಾರೆ. ಓಕೆ ಸರ್, ಹಾಗೆ ಈಗ ನಿಮ್ಮ ಒಂದು ನೌಕರರ ಸಂಘದಲ್ಲಿ ನಮ್ಮ ಭಾಸ್ಕರ್ ರಾವ್ ಸರ್ ಅವರನ್ನ ಗೌರವ ಅಧ್ಯಕ್ಷರು ಮಾಡಿಸ್ಕೊಂಡಿದ್ದಾರೆ. ಯಾಕೆ ಸರ್ ಅಂಥ ಒಬ್ಬ ಗಣ್ಯ ವ್ಯಕ್ತಿಯನ್ನು ನೀವು ತಗೊಂಡ್ರಿ ಗೌರವ ಅಧ್ಯಕ್ಷ ಸ್ಥಾನಕ್ಕೆ?
ತುಂಬ ಒಳ್ಳೆಯ ವಿಚಾರ ಇದು. ನಾವು ನಮ್ಮ ಭಾಸ್ಕರ ಸಾಹೇಬ್ರನ್ನ ಗೌರವಾಧ್ಯಕ್ಷರಾಗಿ ನೇಮಕ ಮಾಡ್ಕೊಳ್ಳೋದು ಇಷ್ಟೇ. ಅವರು ಮೊದಲನೇದಾಗಿ ನಮ್ಮ ಸಾರಿಗೆ ನಿಗಮದಲ್ಲಿ 4 ವರ್ಷ SNDA ಕೆಲಸ ಮಾಡಿದ್ದಾರೆ.
ಹಾಂ, ಭದ್ರತಾ ಮತ್ತು ಜಾಗೃತಿ.
ಉನ್ನತ ಅಧಿಕಾರಿಯಾಗಿ KSRTCಯಲ್ಲಿ ಭದ್ರತಾ ಮತ್ತು ಜಾಗೃತಾ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಸಾರಿಗೆ ಸಂಸ್ಥೆ ನೌಕರರ ಸಮಸ್ಯೆಗಳು ಗೊತ್ತಿದೆ, ಸಾರಿಗೆ ಸಂಸ್ಥೆ ಸಂಪೂರ್ಣ ಮಾಹಿತಿ ಅವ್ರಿಗೆ ಗೊತ್ತಿದೆ. ಅವರು ಕಾರ್ಮಿಕರ ಪರವಾಗಿ ಕೆಲಸ ಮಾಡಿದಂಥವ್ರು. ಅವರು ಅಧಿಕಾರ ಇದ್ದಂಥ ಕಾಲದಲ್ಲೇ ಓಲಾ ಬಸ್ ಎಂಟ್ರಿ ಆಗಿದ್ದು ನಮ್ಮ KSRTCಗೆ.
ಹ್ಞೂ ಹ್ಞೂ
ಇಂಥ ಒಂದು ಕಾರ್ಮಿಕರ ಒಲವಿರ್ತಕ್ಕಂಥವ್ರು, ಕಾರ್ಮಿಕರ ವಿಚಾರ ತಿಳ್ಕೊಳ್ತಕ್ಕಂಥವ್ರು ನಮ್ಮ ಗೌರವಾಧ್ಯಕ್ಷರ ಆಯ್ಕೆಯಾಗಿರ್ತಕ್ಕಂಥದ್ದು ಬಂದಿರತಕ್ಕಂಥ ನಮ್ಮ ಸಂಘದ ಸೌಭಾಗ್ಯ, ನಮ್ಮ ಕಾರ್ಮಿಕರ ಒಂದು ಸೌಭಾಗ್ಯ ಅಂತ ನಾನು ಅನ್ಕೊಳ್ತೀನಿ. ಅವ್ರು ಯಾವುದೇ ಒಂದು ಮೀಟಿಂಗ್ಗಳಿಗೆ ನಾವು ಸಂಘದ ಸರ್ಕಾರದ ಮುಂದೆ ಮೀಟಿಂಗ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಜೊತೆ ಮೀಟಿಂಗ್ಗಳು ನಡಿಬೇಕಾದ್ರೆ ನಮ್ಮ ಗೌರವಾಧ್ಯಕ್ಷರು ಬಂದರೆ ಹಲವಾರು ವಿಚಾರಗಳನ್ನ ಅವರು ವಿಷಯ ಪ್ರಸ್ತಾಪ ಮಾಡ್ತಾರೆ.
ಹ್ಞೂ
ಹಾಗಾಗಿ ಇವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ಉದ್ದೇಶ ಇಷ್ಟೇ, ನಮ್ಮ ಸಾರಿಗೆ ನೌಕರರ ವಿಚಾರವಾಗಿ ಸಂಪೂರ್ಣ ಅರ್ತಿದ್ದಾರೆ. ಮತ್ತು ಅವರು ಸಹ ಒಬ್ಬ IAS officer, ಅವರು ಜ್ಞಾನ ಉಳ್ಳಂಥವ್ರು, IPS officer, ಜ್ಞಾನ ಉಳ್ಳಂಥವ್ರು.
IPS officer sir
ಹಾಗಾಗಿ ಅವ್ರನ್ನ ನಾವು ಆಯ್ಕೆ ಮಾಡ್ಕೊಂಡು
ಭಾಸ್ಕರ್ ರಾವ್ ಅವ್ರ ಬಗ್ಗೆ ಬಹಳ ಒಳ್ಳೆ ಮಾಹಿತಿ ಕೊಟ್ರಿ ಸರ್. ಕೊನೆಯದಾಗಿ ನಿಮ್ಮ ಎಲ್ಲ ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಮತದಾರರಿಗೆ ಮತ್ತು ನಮ್ಮ ಸಾರಿಗೆ ನೌಕರರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಾನು ಸಹ ವಜಾಗೊಂಡಿರ್ತಕ್ಕಂಥ ನೌಕರ. ನನ್ನ ಹಾಗೆ ಇನ್ನೂ ಸಹ ಮುಷ್ಕರ ಸಂದರ್ಭದಲ್ಲಿ ವಜಾಗೊಂಡು ಪೊಲೀಸ್ ಕೇಸ್ ಹಾಕ್ಸ್ಕೊಂಡು ಇನ್ನೂ ಸಹ 60ಕ್ಕೂ ಅಧಿಕ ನೌಕರ ನಾವು ಇನ್ನೂ ಹೊರಗಡೆ ಇದ್ದೀವಿ. ನಾವು ಇವತ್ತು ಸಂಸ್ಥೆ ಒಳಗಡೆಗೆ ಬರಲಿಕ್ಕೆ ತುಂಬ ಸ್ಟ್ರಗಲನ್ನು ಮಾಡ್ತಾಯಿದ್ದೀವಿ ಮತ್ತು ಹಲವಾರು ರೀತಿಯ ಹೋರಾಟಗಳನ್ನ ಮಾಡ್ತಾಯಿದ್ದೀವಿ. ಹಲವಾರು ರೀತಿ ಪ್ರತಿನಿತ್ಯ ಅದರ ಆ ಒಂದು ಹೋರಾಟದಲ್ಲಿ ನಾವು ನಿರತರಾಗಿದ್ದೀವಿ. ಒಂದು ಮನವಿ ಪತ್ರ ಕೊಡ್ತಕ್ಕಂಥ ವಿಚಾರ ಆಗಿರ್ಬೋದು, ಸಚಿವರುಗಳನ್ನ ಭೇಟಿ ಆಗ್ತಕ್ಕಂಥದ್ದು, ಸರ್ಕಾರದ ಒಂದು ವಿಚಾರವಾಗಿ ಮಾತಾಡ್ತಕ್ಕಂಥದ್ದು, ಎಲ್ಲ ವಿಚಾರಗಳನ್ನ ಪ್ರಯತ್ನಗಳನ್ನ ನಡೀತಾ ಇದೆ. ಇವತ್ತು ಈ ಒಂದು ನಮ್ಮ ಸಾರಿಗೆ ನೌಕರ ತಂಡ ಇವತ್ತೇನಾಗಿದೆ, ವಜಾಗೊಂಡ ನೌಕರನ್ನು ಒಳಗೊಂಡಂತೆ ಸಹ ನಾವು ಮಾಡಿದ್ವಿ. ಇವತ್ತು ವಜಾಗೊಂಡ ನೌಕರರು ಕೆಲವರು ನೀತಿ ನಿಯಮಗಳಿಂದ ಒಳಗಡೆ ಬಂದಿದ್ದಾರೆ, ಅವರು ಸಹ ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ.
ಹಾಂ ಹಾಂ
ಇನ್ನೂ ಸಹ ನಾವು 68 ಜನ ನೌಕರರು ಹೊರಗಡೆ ಇದ್ದೀವಿ. ಅವ್ರನ್ನ ಒಳಗಡೆ ತರ್ತಕ್ಕಂಥ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಬಂದೇ ಬರ್ತೀವಿ ಸಂಸ್ಥೆ ಒಳಗಡೆ, ಆ ಒಂದು ಆತ್ಮವಿಶ್ವಾಸ ಇದೆ. ಇದ್ರ ನಡುವೆ ಈ ಒಂದು ಚುನಾವಣೆಗೋಸ್ಕರ ಮೇಡಮ್, ಈ ಒಂದು ಚುನಾವಣೆಗೋಸ್ಕರ ಕೆಲವು ಸಂಘಟನೆಯವರು ಏನು ಮಾಡ್ತಾರೆ, ತುಂಬ ಒಂದು ದುರಂತ ಇದು ನಮಗೆ.
ಹಾಂ
ಏಕೆ ಅಂದರೆ ಇವತ್ತು ನಾವು ಅಖಂಡ ಕನ್ನಡಿಗರು ಅಂತ ಬದುಕ್ತಾ ಇದ್ವಿ. ನಾವಿಲ್ಲಿ ಕರ್ನಾಟಕ ಅಂದರೆ ಒಂದೇ.
ಒಂದೇ.
ಯಾವಾಗ ಏಕೀಕರಣ ಆಯಿತು ಕರ್ನಾಟಕ, ಅವತ್ತಿಂದ ಒಂದೇ ಕರ್ನಾಟಕ. ಇಲ್ಲಿ ಈ ಒಂದು ಸೊಸೈಟಿ ಚುನಾವಣೆ ಗೆಲುವಿಗೋಸ್ಕರ ಒಂದು ಓಟು ಗಿಮಿಕ್ಗೋಸ್ಕರ ಇಲ್ಲಿ ಉತ್ತರ ಕರ್ನಾಟಕದ ನೌಕರರು, ನೀವು ದಕ್ಷಿಣ ಕರ್ನಾಟಕ ನೌಕರರು, ನಾವು ಉತ್ತರ ಕರ್ನಾಟಕ ನೌಕರರು 90% ಇದ್ದೀವಿ. ಈ ಒಂದು ವಿಚಾರವನ್ನು ಇಟ್ಕೊಂಡು ಚುನಾವಣೆ ಮಾಡ್ತಾಯಿದ್ದಾರೆ. ಇದು ತುಂಬ ಮಾನಗೆಟ್ಟಂಥ ಒಂದು ಹೀನಾಯವಾದಂಥ ವಿಚಾರ. ಇದು ಸಹಿಸೋಕ್ಕಾಗಲ್ಲ ನಾವು. ಮೊದಲನೇದಾಗಿ ನಾವು ಫಸ್ಟು ಕನ್ನಡಿಗರು. ಈ ಬೆಂಗಳೂರಲ್ಲಿ ಈ ಒಂದು ಕರ್ನಾಟಕದ ನೆಲ, ನುಡಿ, ಜಲ, ಭಾಷೆಗೋಸ್ಕರ ನಾವು ಸಹ ಹೋರಾಟಗಳಲ್ಲಿ ಭಾಗವಹಿಸಿದ್ದೀವಿ, ಹೋರಾಟ ಮಾಡ್ತಾಯಿದ್ದೀವಿ. ಕನ್ನಡನೇ ನಮ್ಮ ಉಸಿರು.
ಹ್ಞೂ
ಈ ಕರ್ನಾಟಕದಲ್ಲಿ ಬದುಕಿರ್ತವ್ರು, ಬದುಕಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಸಹ ಕನ್ನಡದ ಅಭಿಮಾನಿಗಳೇ, ಕನ್ನಡಿಗರೇ. ಈ ಒಂದು ಚುನಾವಣೆಗೋಸ್ಕರ ನಮ್ಮ ಸಾರಿಗೆ ನೌಕರರಲ್ಲಿ ಮೇಡಮ್, ಬರೀ ಸಾರಿಗೆ ನೌಕರರಲ್ಲಿ ಇತ್ತೀಚೆಗೆ ಈಗ ಒಂದು 2-3 ದಿನದ ಇತ್ತೀಚೆಗೆ ನಾವು 90% ಉತ್ತರ ಕನ್ನಡ ನೌಕರಿದ್ದಾರೆ, ನಾವು ಸಪೋರ್ಟ್ ಇದೆಲ್ಲ ಸಹಿಸ್ಕೊಳ್ಳೋಕ್ಕಾಗಲ್ಲ ಮೇಡಮ್.
ಹೌದು ಹೌದು. ಹ್ಞೂ
ದಯಮಾಡಿ ಅಂಥವ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಒಂದು ರಾಜಕೀಯ ಒಂದು ಪ್ರತಿಷ್ಠೆಗೋಸ್ಕರ, ಈ ಒಂದು ಚುನಾವಣೆಗೋಸ್ಕರ ನಮ್ಮ ಸಾರಿಗೆ ನೌಕರರು ಒಂದು ಕುಟುಂಬ ಥರ ಇದ್ದೀವಿ ನಾವು.
ಹಾಂ
ನಮ್ಮ ಉತ್ತರ ಕನ್ನಡ ನೌಕರರು ಅತಿ ಹೆಚ್ಚು ಸಂಖ್ಯೆ ಇದ್ದಾರೆ, ಒಪ್ಕೋತೀವಿ. ಬಟ್ ಅವರು ನಾವೆಲ್ಲ ತುಂಬ ಒಳ್ಳೆ ಬಾಂಧವ್ಯದಿಂದ ಇದ್ದೀವಿ, ಒಳ್ಳೆ ಸ್ನೇಹಿತರಾಗಿ ಬದುಕ್ತಾ ಇದ್ದೀವಿ. ಇನ್ನೊಂದು ನಿಮ್ಮ ಗಮನಕ್ಕಿರಲಿ ಮೇಡಮ್, ನಾನು ಒಂದು ಡಿಸ್ಮಿಸ್ ಆದಮೇಲೆ ಬಳ್ಳಾರಿಯಿಂದ ಪಾದಯಾತ್ರೆ ಬರ್ತೀವಿ ನಾವು.
ಹ್ಞೂ
ಬಳ್ಳಾರಿಯಿಂದ ಪಾದಯಾತ್ರೆ ಬರ್ಬೇಕಾದ್ರೆ ಬೆಂಗಳೂರುವರೆಗೂ ಸಹ ನನಗೆ ಆಹಾರ, ನೀರು, ಇರಲಿಕ್ಕೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಯಾರಪ್ಪ ಅಂದರೆ ಉತ್ತರ ಕನ್ನಡ ನೌಕರರು.
ಓ
ಎಂಥ ಹೃದಯವಂತರು ಅಂದರೆ ಅವರು ತುಂಬ ಹೃದಯವಂತರು ಮೇಡಮ್. ಅವರು ಅದನ್ನು ನನ್ನ ಜೀವನದಲ್ಲಿ ಮರೀಲಿಕ್ಕಾಗಲ್ಲ ನಾನು, ಅದೊಂದು ಮೈಲಿಗಲ್ಲು ನನಗೆ ಅವನ ಸಾಧನೆ.
ಹೌದು ಹೌದು.
ಆ ಸಾಧನೆ ಆಗಲಿಕ್ಕೆ ಕಾರಣ ಯಾರು? ನನ್ನ ಉತ್ತರ ಕನ್ನಡ ನೌಕರರು.
ಹ್ಞೂ
ನಾವು ಇರೋ ಸ್ಥಳಕ್ಕೆ ಒಂದು ಲೊಕೇಶನ್ ಕಳ್ಸಾಕ ಮೇಡಮ್, ಅಲ್ಲಿಗೆ ಊಟ, ಆಹಾರ, ನೀರು ಎಲ್ಲ ತಂದು ಕೊಡ್ತಿದ್ರು. ಅಂಥ ನೌಕರರ ನಡುವೆ ಈಗ ಒಂದು ಚುನಾವಣೆಗೋಸ್ಕರ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಒಂದು ವಿಷ ಬೀಜ ಬಿತ್ತಕ್ಕಂಥ ಮನಸ್ಥಿತಿಗಳಿದಾವಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಮನವಿನೂ ಸಹ ಮಾಡ್ತಾಯಿದ್ದೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ನೀವು.
ಬೇಡ. ಹೌದು ಹೌದು.
ಸಾರಿಗೆ ನೌಕರು ಅಂದರೆ ಒಂದು ಕುಟುಂಬ, ಆ ಕುಟುಂಬನ ಒಡೆಯುವಂಥ ಕೆಲಸವನ್ನು ದಯವಿಟ್ಟು ನೀವು ಮಾಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ ಸರ್, ಹಾಗೆ ಈಗ ನೀವು ಒಂದು ಅಭ್ಯರ್ಥಿಗಳ ಬಗ್ಗೆ ಮಾತಾಡ್ತಾ ಇದ್ರಿ. ನಮ್ಮ ಸಂಘದ ಸದಸ್ಯರು ಒಟ್ಟಾರೆಯಾಗಿ ಈ ಸಂಘದ ಸದಸ್ಯರು ಎಷ್ಟು ಜನ ಇದ್ದಾರೆ?
ಮೇಡಮ್, ಒಟ್ಟಾರೆಯಾಗಿ ಸಂಘದ ಸದಸ್ಯರುಗಳು 9,000ಕ್ಕೂ ಅಧಿಕ ಇದ್ದಾರೆ. 7,000 ಜನಕ್ಕೆ ಮಾತ್ರ ಮತದಾನ ಸಿಕ್ಕಿದೆ. ಯಾಕೆ 2,000 ಜನಕ್ಕೆ ಮತದಾನ ಕೊಟ್ಟಿಲ್ಲ ಅಂತಂದರೆ ಅವರು ಸುಸ್ತಿದಾರರು ಅಂತ ಕೊಟ್ಟಿಲ್ಲ.
ಓ,
ಸುಸ್ತಿದಾರರು ಅಂದರೆ ಸಾಲ ಕಟ್ಟಿಲ್ಲ ನೀವು ಅಂತ, ಡಿಫಾಲ್ಟರ್ಸ್ ಅಂತ.
ಡಿಫಾಲ್ಟರ್ಸ್.
ಸಾಲ ಅದು ಕಟ್ತಿರೋ ಕಾರಣ ಏನಪ್ಪ ಅಂದರೆ ನಮ್ಮ ಈ ಹಿಂದಿನ ಆಡಳಿತ ಮಂಡಳಿಯವರು ಕಾರಣ ಅಲ್ಲಿ. ಯಾಕೆಂದರೆ ಇವರ ಕರ್ತವ್ಯ ಏನೋ, ಸಂಬಳದಲ್ಲಿ ಲೋನ್ ಕಟ್ಟಾಗಿರ್ತದೆ, ಅದನ್ನು ತರ್ತಕ್ಕಂಥ ಜವಾಬ್ದಾರಿ ಇವ್ರದ್ದಾಗಿರ್ತದೆ.
ಹ್ಞೂ ಹ್ಞೂ
ಇವ್ರು ತರಕ್ಕೆ ತಂದಿರಲ್ಲ, ಆದರೂ ಸಹ ಇವ್ರನ್ನ ಸುಸ್ತಿದಾರನ್ನ ಘೋಷಣೆ ಮಾಡಿ ಅವರಿಗೆ ಮತದಾನ ಕೊಟ್ಟಿರಲ್ಲ.
ಹ್ಞೂ
ನಮ್ಮ ಸಂಘ ಉದ್ದೇಶ ಏನಪ್ಪ ಅಂದರೆ ಒಟ್ಟು ಟೋಟಲ್ ನಮ್ಮ BMTC ಒಳಗಡೆ ನಾವು 30,000 ಜನ ನೌಕರಿದ್ದೀವಿ.
ಹ್ಞೂ ಹ್ಞೂ
ಅದು ನಮ್ಮ ಉನ್ನತ ಅಧಿಕಾರಿಗಳಿಂದ ಹಿಡಿದು ಆಫೀಸ್ ಸ್ಟಾಫ್, ಉನ್ನತ ಅಧಿಕಾರಿಗಳು, ಡಿಪೋ ಮ್ಯಾನೇಜರ್ಗಳು, DCಗಳು, ಏನು ಅಧಿಕಾರಿಗಳು ಅಲ್ಲಿಂದ ಹಿಡಿದು driver, conductor, mechanics, office staff ಪ್ರತಿಯೊಬ್ಬರೂ ಸಹ ಒಟ್ಟು ಟೋಟಲ್ 30,000 ಜನ ನೌಕರಿದ್ದಾರೆ.
ಹ್ಞೂ
ಅಷ್ಟು ಜನರನ್ನು ನಾವು ಈ ಸಂಘದ ಸದಸ್ಯರನ್ನಾಗಿ ಮಾಡಬೇಕು ಅಂತ ನಾವು ಒಂದು ಪಣವನ್ನು ತೊಡ್ತೀವಿ ಮೇಡಮ್.
ಓಕೆ ಓಕೆ
ಅಷ್ಟು ಜನವನ್ನು ಸದಸ್ಯರಾಗಿ ಮಾಡ್ತೀವಿ. ಈ ಒಂದು ಸೊಸೈಟಿ ಇನ್ನೂ ಆರ್ಥಿಕವಾಗಿ ಉನ್ನತ ಮಟ್ಟ ತಗೊಂಡು ಹೋಗ್ತೀವಿ. ಈ ಸೊಸೈಟಿಯನ್ನು ಉನ್ನತ ಮಟ್ಟ ತಗೊಂಡೋಗಿ ಆರ್ಥಿಕವಾಗಿ ಸದೃಢ ಮಾಡಿ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಿ ಬಿಟ್ಟೋಕಂತ ಕೆಲಸವನ್ನು ಮಾಡ್ತೀವಿ ಮೇಡಮ್ ನಾವು.
ರಾಮು ಅವರು ಎಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಎಲೆಕ್ಷನ್ ನಡೆಯುವಂತಹ ದಿನ 11/2/2024 ಭಾನುವಾರ. ಸ್ಥಳ ದೇವಾಂಗ ಸಂಘ, Sampangi Ramanagara, corporation circle, BBMP office ಹತ್ರ, ಬೆಂಗಳೂರು. ಹಾಗೆ ಸಮಯ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಎಲೆಕ್ಷನ್ ಟೈಮ್.
ಆತ್ಮೀಯ ಮತದಾರ ಬಂಧುಗಳೇ, ತಾವು ಮತದಾನ ಮಾಡೋಕ್ಕೆ ಬರ್ಬೇಕಾದ್ರೆ ಸೊಸೈಟಿ ನೀಡಿರ್ತಕ್ಕಂಥ ಗುರುತಿನ ಚೀಟಿ ಅಥವಾ ಸಂಸ್ಥೆ ನೀಡಿರ್ತಕ್ಕಂಥ ಗುರುತಿನ ಚೀಟಿಯನ್ನು ತಗೊಂಡು ಬಂದು ಎಲ್ಲರೂ ಸಹ ನಮ್ಮ ನೌಕರರ ಸಂಘದ ತಂಡಕ್ಕೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮ ತಂಡವನ್ನು ಜಯಶ್ರೀರಂಗ್ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯ ಎಲ್ಲ ಮತದಾರರಿಗೆ ನೌಕರರ ಸಂಘದ ಪರವಾಗಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಅಧ್ಯಕ್ಷರು ಜಗದೀಶ್ ಅವರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಮು ಅವರು ಅವರ ಒಂದು ಏನು ಮನಸ್ಸಿನ ಮಾತುಗಳಿತ್ತು ಎಲ್ಲವನ್ನ ಹಂಚ್ಕೊಂಡಿದ್ದಾರೆ. ಎಲ್ಲರ ಪರವಾಗಿ ನಾನು ರಾಮು ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಸರ್ ನಮಸ್ಕಾರ, ನಿಮ್ಮ ತಂಡಕ್ಕೆ ಶುಭವಾಗಲಿ, ಜಯಶೀಲರಾಗಲಿ ಅಂತ ನಾವು ಹಾರೈಸ್ತೀವಿ sir.
ನಮಸ್ಕಾರ. Thank you madam, thank you so much.
Thank you. ಆತ್ಮೀಯ ವೀಕ್ಷಕರೇ, ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.